ಜೈ ಹೋಗೋಣ ಮನೆಕ. ಇರು ಇರು, ದಯಮ್ಮನ ಒತ್ತಡಲ್ಲಿರು.
ಅಯ್ಯೋ ಯಾರಪ್ಪ?
ಕೆಮ್ಮು ಬೇರೆ, ಕೆಮ್ಮು ಬೇರೆ. ಕಣ್ಣು ಬಂಬುತ್ತ ಆಗಿತ್ತಂತಲ.
ಏ, ಯಾರೂ ಇಲ್ಲ. ಹ್ಞೂ, ಯಾರೂ ಇಲ್ಲ.
ಆ ಯಾ ಮತ್ತೆ ಆವಾಗಿಂದ ಕೆಮ್ತಾ ಇದ್ದೇನೆ ದೇವ್ಲೆ.
ಎಲ್ಲೋ ನೀನು ಹಿಂದ್ಗಡೆನೇ ಇರ್ಬೇಕು ನೋಡು.
ಅವಪ್ಪೋ ಅಲ್ಲವೇ ಎರಡು ಪಿಳ್ಳಿಗಳು.
ಎಲ್ಲಿ?
ಆಗಾಗ ಆ ಚಿಕ್ಕವನ್ ಮಗಳು, ಆ ದೊಡ್ಡವನ್ ಮಗಳು ಆಗಾಗ ಅಲ್ಲವ್ರು ನೋಡು.
ಹೇಯ್, ಇಳೀರ ಕೆಳಕ, ಇಳೀರ ಕೆಳಕ.
ಸರಿಯಾಗಿ ಅಂಟಿಸ್ಬೇಕು ನೋಡು. ಆ ಕೈ ಎತ್ಕೊಂಬಂದು ಕಟ್ಟಾಕ್ಬೇಕು ಇವ್ರಿಬ್ರು. ಹ್ಞೂ, ಬೋಲ್ ದೂರಾಂಕರ ಇವಕ್ಕ.
ಮಾಮಗಾಯಿ ಕಿತ್ತಳಕ ಬನ್ನಿ ನಾವ.
ನಿನ್ನ ಮಾವಿನಕಾಯಿ ಕಿತ್ಕೊಳಕ್ ನಮ್ಮ ತೋಟಕ್ಕೆ ಬರ್ಬೇಕಾ? ಇಳಿಯ ಕೆಳಕ, ಇಳಿಯಾ.
ಸರಿಯಾಗಿ ಸರಿಯಾಗಿ ಬಿಡಬೇಕು. ಹ್ಞೂ, ಇವನ್ ಕಮ್ಮಿ ಬಕ್ಕಿಲ್ಲ ಇವ. ಒಳ್ಳೆ ಟೈಮು. ಕೆಳಕಿಲ್ಸು, ಇಳ್ಸು ಹೇಳ್ತೀನಿ. ಐ, ಇಳಿರ ಕೆಳಕ, ಇಳಿರ ಕೆಳಕ, ಇಲ್ಲ ಕಲ್ಲುಗಳಾಗ ಎತ್ತು ಬಿಸಿರ್ತೀನಿ ನೋಡು.
ನೋ ದಯಮ್ಮ, ಇಳಿತೀನಿ ನಾವು ನೀನ.
ಇಳಿಯೋ ಕೆಳಕ್ಕಂದ್ರೆ ಹೌ ಪಟೇಲಪ್ಪ.
ಏನಮ್ಮ?
ಅವ್ರು ನಮ್ಮೆಲ್ಲ ಕೆಳಕಿಲ್ಸು. ಜಾಸ್ತಿ ದಿನದಿಂದ ಶಾನ್ ಬೊಬ್ರ ಮನೆ ಮಕ್ಕಳನ್ನ ಹೊಡಿಬೇಕು ಅಂತ ನಂಗೆ ಮನ್ಸಾಗತ್ತೆ. ಚೆನ್ನಾಗಿ ಬಾರಿಸ್ತೀನಿ ನೋಡಿಯಾ.
ಮೌ, ಹಾಗೆಲ್ಲ ಮಾಡ್ಬೇಡ, ಸುಮ್ಮನೆ ಇರಮ್ಮ. ಶಾನ್ ಬೊಗುರು ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ. ಮೊಮ್ಮಕ್ಕಳ ಮೇಲೆ ಪ್ರಾಣ ಇಟ್ಕೊಂಡವನ ಯಪ್ಪನ.
ಪೌ, ಹೇಳಿದ್ರೆ ಹೇಳ್ತಾನೆ, ಸರಿಯಾಗಿ ಬಾರಿಸ್ಬೇಕು.
ಹ್ಞೂ, ನೀನು ಹಂಗೆ ಮಾಡು. ಇನ್ನು ಆಯ್ತು, ಮಾವನ ತೋಪನೆ ತಗೊಂಬಿಡ್ಲ ಯಪ್ಪನು. ನನ್ನ ಮೊಮ್ಮಕ್ಕಳು ನೋಡ್ದಿದ್ದೆ ತೋಪಾಗ ತಾನೇ, ಇದು ನನ್ನ ಕಾಲು ಕೆಳಗೆ ಬಿದ್ದಿರ್ಲಿ ಅಂತ ಮಾವನ ತೋಪನೆ ಕೊಂಡ್ಕೊಂಡ್ಬಿಡ್ತಾನೆ.
ಕೊಂಡ್ಕೊಂಡ್ರೆ ಕೊಂಡ್ಕೊಂತಾನೆ, ಇವ್ರು ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ಬೇಕು. ಹ್ಞೂ, ಮರಕ್ಕೆ ಯಾವ್ದಕ್ಕನ ಕಟ್ಬಿಟ್ಟು ಹೊರಟೋಗ್ಬಿಡ್ಬೇಕು. ರಾತ್ರಿ ಎಲ್ಲ ಇಲ್ಲೇ ಸಾಯ್ಬೇಕು ಇವರಿಬ್ರು. ಇಳ್ಸಪ್ಪ ಕೆಳಕ.
ಏಯ್, ಇಳೀರ್ ಕೆಳಕ, ಇಳೀರ್ ಕೆಳಕ.
ಏಯ್, ಇಳಿತೀರಾ ಇಲ್ಲ ಮಾಂಕ ಎತ್ಕೊಂಬಂದು ತಲೆಗೆ ಹೊಡಿಲ್ಲ? ಇಲ್ಲಿ ಕಲ್ಲಿಗ್ಲ ಬಿಸಿರ್ತೀನಿ, ಇಳಿಬೇಕು ಕೆಳಕ್ಕಿಬ್ರುನ.
ಹ್ಞೂ, ಇಳಿತೀರಿ ದಯಮ್ಮ, ಇಳಿತೀರಿ ನಾವ. ನಾವು ಓದ್ತೀರಿ ದಯಮ್ಮ ಮನೆಕ.
ಮನ್ಕೋತೀರಿ? ಅದ್ ಹೆಂಗ್ ಓದ್ತೀರಿ ಮನ್ಕ? ಹಾ.
ನಡ್ಕೊಂಡು ಓದ್ತೀರಿ ದಯಮ್ಮ.
ಲೇ, ಇವತ್ತು ರಾತ್ರಿ ಎಲ್ಲ ಈ ಮಾವನ್ ತಪ್ಪಗೆ ಇರ್ಬೇಕು ನೀವಿಬ್ರು. ಹಾ, ಕಟ್ಟಾಕ್ಬಿಟ್ಟು ಕಾಲಿಗೆ ಕಚ್ಚಿ ಮುಗಿ ತಂದ್ಬಿಡ್ತೀನಿ, ಕಚ್ಚಬೇಕು ನಿಮ್ಮನ್ನ.
ಹೌದು ಜಯಮ್ಮ, ಬಾಯಿ ಮುಚ್ಕೊಂಡಿರಮ್ಮ ನೀನು. ಏನೋ ಒಂದು ಮಾವಿನಕಾಯಿ ಕಳ್ತನ ಮಾಡಿರೋದಕ್ಕೆ ಹಿಂಗೆಲ್ಲ ಮಾಡಿದ್ರೆ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ ಶಾನ್ ಬೋಗ್ರು ನಿನ್ನ?
ಓ, ನೀನು ಬಾಯ್ ಮುಚ್ಕೊಂಡು ಅಲ್ಲಿ ನಿಂತ್ಕೊ. ಏಯ್, ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು? ಇವಳು ಅವಳೇ, ಇವಳು ದೊಡ್ಡವನ ಮಗಳು, ಸಿಟ್ಟು ಮಿಟಿಗೆ ಮಿಣಿ ಮಿಣಿ ಪೌಡ್ರು ಎಂತವಳೆ ಇವಳು.
ಲೇ ದಯಮ್ಮ, ನಾನು ದೊಡ್ಡನ್ ಮಗಳಲ್ಲ ಲೇ, ಚಿಕ್ಕನ್ ಮಗಳ ನಾನು.
ಬಾಯಿ ಮುಚ್ಕೊಂಡು ಇರ್ಬೇಕು, ನೀ ದೊಡ್ಡವನ ಮಗಳು.
ಮೋ, ನೀ ಬಾಯಿ ಮುಚ್ಚಂದಿರ ದಯಮ್ಮ ನೀನ. ಓ, ನಾವು ಒಳಗ ಮನೆಕ. ಮೋ, ಯಾಕಮ್ಮ ಹೋಯ್ತಾರೆ ಆಗಿ ತಿಂತೀನ?
ಹ್ಞೂ, ನೀಕೇನು ಬುದ್ಧಿಗಿದ್ಯಾ?
ನೀ ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊ.
ನಾವು ಮನೆಗೆ ಹೋಯಕು ದಯಮ್ಮ.
ಮನ್ಕೋಬೇಕು ಮನೆಕ. ಹಾ, ಕಳಿಸಿ, ನಡಿ ಇಬ್ರು, ನಡಿ ಇಬ್ರು.
ಏಯ್, ಇಲ್ಕೆಲ್ಲ ಬರ್ಕೊಟ್ಟು ನಿಮ್ಗೇನು ತಿಳಿಯಲ್ಲ?
ಮನೆಗೆ ಒತ್ತಿಡು ಪತ್ತಳ ಪತ್ತಾತ, ನಾವು ಮನೆಗೆ ಒತ್ತಿಡೆ. ಇನ್ನೊಂದ್ಸರಿ ಬರಲ್ಲ ನಾವು.
ಬರಲ್ಲ ಇನ್ನೊಂದ್ಸರಿ. ಹಾ, ನಡೀರಿ. ನೀವು ಮನೆಗೆ ಹೋದ್ರೆ ತಾನೇ? ನಡೀರಿ, ನಿಮ್ಗೆ ಏನು ಮಾಡ್ಬೇಕಂತ ಹೇಳೋದು.
ನಮ್ಮ ಶಿವಪ್ಪ ತಾತಗ ಹೇಳಿ ತಾತಿ ಹೋಗ್ಬಿಡ್ತೀನಿ. ನಾನು ಮಾಮಗಾಯಿ ಕಿತ್ತನಿಲ್ಲ ದಯಮ್ಮ.
ಏನ್ ನಿಮ್ ಶಿವಪ್ಪ ಒಬ್ಬನೇ ದುಡ್ಡು ಬದುಕಿರೋನು ಬೀತ್ರಿ. ನಡಿಯಲ್ಲ, ನಡಿಯೇ. ಐ, ನಡಿ, ನಡೀರೆ, ನಡಿಬೇಕು. ಬೀಳ್ತಾವ ಹಿಂದ್ಗಡೆಯಿಂದ ಏಟ್ಗಳ. ನಡಿ, ನಡೀರೆ.
ಮೌ ಜಯಮ್ಮ, ನಿಂಗೇನು ದೇವಾಗಿ ಬೆಡ್ತದ ಹಿಂಗೆ?
ಪೌ, ನೀ ಬ್ಯಾನ್ಸ್ಕೊಂಡು ನಡಿಯಪ್ಪ. ರಾತ್ರಿ ಎಲ್ಲ ಇಲ್ಲೇ ಬಿದ್ದಿರ್ಬೇಕು ಇಬ್ರು.
ಮೌ ಜಯಮ್ಮ, ನಿಂಗೇನು ಜ್ಞಾನಗಿನ ಅದೇ ಇಲ್ಲ?
ಪೌ, ಅಲ್ಲ, ಇಷ್ಟು ಕಾಂಪೌಂಡ್ ಬಂದೋಬಸ್ತಾಗಿದ್ರು ಹೆಂಗ ಬಂದವ್ ನೋಡಿ ಎರಡೂನು ಪಿಸಾಚಿಗಳು.
ಮೌ ಬಿಚ್ಚಮ್ಮ, ಅಗ್ಗ ಮಕ್ಕಳು ಮನೆಗೆ ಹೋಗ್ಲಿ.
ಬಾಯ್ ಮುಚ್ಚಪ್ಪ, ಬೇಡ, ಬಿದ್ದಿದ್ದು ಸುಮ್ಮನೆ ರಾತ್ರಿ ಎಲ್ಲ ಇಲ್ಲೇ ತಿಳಿತದ ಅವಾಗ.
ದಯಮಜ್ಜೆ, ಇನ್ನೊಂದ್ಸರಿ ಬರಲ್ಲ ನಾವು, ಬಿಟ್ಟು ಬಿಡು ದಯಮಜ್ಜೆ.
ಲೇ ನಿಂತ್ಕೊಳ್ಳ ಅಲ್ಲೇ ಬಾಯ್ ಮುಚ್ಕೊಂಡ. ಇನ್ನೊಂದ್ಸರಿ ಬರಲ್ಲಂತೆ, ಬರ್ದಿದ್ರೆ ಹೋಗ್ಲಿ ಬಿಡು, ಸಿಕ್ಕಿದ್ದೆ ಚಾನ್ಸು. ಇವಾಗ ಬಿಗಿತೀನಿ ನೋಡ್ಕೊಳತ್ಕೊಂಬಂದೆರಡ. ಕೊಟ್ರೆ ಹೆಂಗಿರ್ಬೇಕು. ಇವತ್ತೆಲ್ಲ ಇಲ್ಲೇ ಬಿತ್ತಿರಿ. ಪೌ, ನೀ ಹೋಗಪ್ಪ ಮನೆಕ, ಎದೇನು ಕಾಫಿ ಗಿಪಿ ಕುಡ್ಕೊಂಬರ್ಬೇಕು ಅಂತಲ್ಲ, ಹೋಗಿ ಕುಡ್ಕೊಂಬೋಗು. ಹೋಗಪ್ಪ, ಕುಡ್ಬಿಟ್ಟು ಬಾ, ಹೋಗೋ ಬಿಡಿನ.
ಮೌ, ಮಕ್ಕಳನ್ನ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಹೋಗ್ತೀನಿ ಹೋಗಮ್ಮ.
ಆಗಲ್ಲ, ಮಕ್ಕಳನ್ನಂತೂ ನಾನು ಬಿಡೋದೇ ಇಲ್ಲ. ಹ್ಞೂ, ನೀನು ಬರೇ ಬೇಡ, ಇವತ್ತೆಲ್ಲ ನಾನೇ ರಾತ್ರಿ ಕಾವಲಿರ್ತೀನಿ. ರಾತ್ರೆಲ್ಲ ಈ ಪಿಳ್ಳಿಗಳು ನಾನು ಬಿಟ್ಟರೆ ಅವಾಗ ಕೇಳು, ಬೆಳಗ್ಗೆ ಬಿಡ್ತೀನಿ.
ಜಯಮ್ಮ, ಚಾನ್ ಬಗ್ರ ಮನೆಯವ್ರ ಸುದ್ದಿ ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರ್ಬೇಕು. ಅವ್ರ ಸುದ್ದಿಗೆ ಹೋಗ್ಕೊಡ್ದು. ಎಳೆ ಮಕ್ಕಳು ಏನು ತಿಳಿತದ ಅವಕ್ಕ? ಏನೋ ಮಾವಿನಕಾಯಿ ಕಾಲ, ಮಾವಿನಕಾಯಿಗೆ ಆಸೆ ಬಿದ್ದು ಬಂದವೆ. ನೀನು ಎಲ್ಲ ಕಾಲದಾಗೂ ಬರ್ತಾವ ಮಾವಿನಕಾಯಿ ಕಾಲ, ಅದಕ್ಕೆ ಏನೋ ಆಸೆ ಬಿದ್ದು ಬಂದವೆ ಮಕ್ಕಳು. ಬಿಟ್ಬಿಡು ಜಯಮ್ಮ, ಹೇಳ್ದ ಮಾತು ಕೇಳ್ಬೇಕು ನೀನು.
ನೋಡೋ, ನನ್ನ ನಿನ್ನ ಸಂಬಂಧ ಹಿಂಗೆ ಇರಬೇಕು ಅಂತಂದ್ರೆ ಇವಾಗ ನೀನು ನಾನು ಹೇಳ್ದಂಗೆ ಕೇಳಬೇಕು. ಇಲ್ಲ ನಿನ್ನ ಸಂಬಂಧನೇ ಬೇಡ, ನನ್ನ ಶಾನ್ಭೋಗ್ರು ಹೆಚ್ಚು ಅನ್ನಂಗಿದ್ರೆ ಆ ಮಕ್ಕಳನ್ನ ಬಿಡು. ಹ್ಞೂ, ನಾನು ಬೇಕೋ ಬೇಡ ಎರಡರಾಗ ಒಂದು ನಿರ್ಧಾರ ಮಾಡು.
ಈಗ ಏನೋ ಮಾತಾಡಿದ್ರೆ ಹಿಂಗೆ ಮಾತಾಡ್ತೀಯ, ಚಾನ್ ಬಗ್ರು ತಿಳಿದ್ರೆ ಅವಾಗ ನೀನು ಏನು ಮಾಡ್ತೀಯಾ?
ಆ ಟೈಮಾಗ ನೋಡ್ಕೊಂತೀನಿ, ನಾನು ಮಾತಾಡ್ತೀನಿ ಹೋಗು.
ಸರಿ, ನಾನು ಓದ್ತೀನಿ ಬಿಡು.
ದಯಮಜ್ಜೆ, ಬಿತ್ತಿರಜ್ಜೆ, ನಾವು ಇನ್ನೊಂದ್ಸತಿ ಬರಲ್ಲ ಇಲ್ಲಿಗೆಲ್ಲ, ತಪ್ಪಾಯ್ತು.
ತಪ್ಪಾಯ್ತು, ಕಾಲಕ್ಕೆ ಬೀಳ್ತು ತಪ್ಪಾಯ್ತು ಅಂತ. ಬಿಡ್ತೀನಿ ಬಿಡ್ತೀನಿ, ಇವಾಗ ಬಿಡಲ್ಲ, ಬೆಳಗ್ಗೆ ಬಿಡ್ತೀನಿ. ಹೇಳೋಗೆ ಹೇಳೋಗೆ, ನನಗೆ ದಿಗ್ಲ ಉಸ್ರು ಬಂದದಂದ್ರೆ ಕತ್ತಿಸ್ಬಿಡ್ತೀನಿ. ಹ್ಞೂ, ಸೂಪನಾತಿ ಏನು ರೋಪ್ಗಳಾಕಂತ ತಿರುಗ್ತೀರ ರೋಪ್ಗಳು? ಇವಾಗ ಹಾಕ್ರಿ ರೋಪು ನೋಡೋಣ. ಉಸ್ರು ಉಸ್ರು ಬರ್ಕೂಡ್ದು ವಾಂಚಾಕ್ಬಿಡ್ತೀನಿ. ಉಸ್ರ.
ಓ ಪಟೇಲಪ್ಪ, ಪಟೇಲಪ್ಪ, ಏನು ಚಿಕ್ಕೋನೆ? ಹಾಗೆ ನಮ್ಮ ಹುಡುಗರು ಬಂದ್ರೆ ಏನೋ ಮಾವಿನ ಪಿಂದಿಗೆ ಬೇಕಂತ ಎತ್ತದ್ರ.
ಅಪ್ಪ, ನಾನು ಇಲ್ಲೇ ಇದ್ದೀನಿ.
ಇಲ್ಲಲೇ ಬಂದಿಲ್ಲ, ಯಾರು ಬಂದಿಲ್ಲ. ಏ ನಮ್ಮ ಸರಸ್ವತಿ ಮಗನುನ, ನಮ್ಮ ಸ್ನೇಹ ಆದಿಶಂಕರ್ನ ಬಂದ್ರಪ್ಪ ಮೂವರುನ. ಹಂಗಾರೆ ಏನು ಕಿತ್ಕೊಂಡೆ ಮನೆಗೆ ಹೊಲ್ಟೋಗ್ಬಿಟ್ರೇನು? ಓ ಇರ್ಬೋದೇನ, ಹೊಲ್ಟ್ಬಿಟ್ಟವ್ರೆ. ಮನ್ಕೋತೈತೀನ? ಹಾಂ ಬಾರ ಹೋಗೋಣ. ಹ್ಞೂ ನಡಪ್ಪ, ನಾನು ಬರ್ತೀನಿ.
ಅಪ್ಪ, ನಾನು ಇಲ್ಲೇ ಇದ್ದೀನಿ, ಬಾಪ ತಿತ್ತಲೆ, ತಿತ್ತಲೆ ಅಪ್ಪ.
ಎಲ್ಲೋ ನಮ್ಮ ಸ್ನೇಹ ಮಾತಾಡ್ದಂಗದೆ. ಅವ್ಯಾವ ಅಕ್ಲಿಗಳು ಬರಲೆ. ಮಕ್ಳು ಹೋಗಿರ್ತಾರೆ ಮಾವಿನಕಾಯಿ ಕಿತ್ಕೊಂಡು. ಬೇಡ ಅಂದ್ರೂ ಕೇಳಲ್ಲಪ್ಪ, ಈ ಮಾವಿನಕಾಯಿ ಕಾಲ ಅದು ಯಾಕೆ ಬರ್ತದ ಅದೇನೋ. ಹ್ಞೂ ತಕೊಂಬಂದನ ಕೊಡ್ಬೇಕಪ್ಪ ಒಂದಷ್ಟು. ನಮ್ದು ಒಂದೇ ಒಂದು ಮರ ಇತ್ತು, ನಮ್ಮಮ್ಮನ ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ಬಡ್ಕೊಂತಾಳೆ. ಅವು ಹುಳಿ ತಿನ್ನಕ್ಕೂ ಆಗಲ್ಲ. ಹುಳಿಕಾಯಾಗ ಉಪ್ಪಿನಕಾಯಿ ಹಾಕಿದ್ರೆ ಜಾಸ್ತಿ ದಿನ ಇರಲ್ಲ, ಹುಳುಗಳು ಬಿದ್ದುಬಿಡ್ತವೆ. ಅದಕ್ಕೆ ಹುಳಿಕಾಯಿಗೆ ಹಾಕೋದು.
ಅಪ್ಪ, ನಾನು ಇಲ್ಲೇ ಇದ್ದೀನಪ್ಪ.
ವಾ ಎಲ್ಲ ನಮ್ಮ ಮಗು ಕೂಗ್ತಾ ಇದ್ದಂಗೆ ಅವಳಪ್ಪ ಸ್ನೇಹ. ಇಲ್ಲ ನಡೆಯಲ್ಲೇ, ಅವ್ಯಾವ ಅಕ್ಲಿಗಳು ಅಕ್ಲಿಗಳು ನಡಿ. ಹ್ಞೂ ಮನೆಗಿತ್ತಾರೆ ಹೇಳು.
ಅಣ್ಣಯ್ಯ, ಅಣ್ಣಯ್ಯ, ಎಲ್ಲಿದ್ದೆ ನೀನು? ಎತ್ತಾಗಿತ್ತು ನಮ್ಮ ಅಣ್ಣಯ್ಯನು? ಕಾರುಣ್ಯ, ಅಣ್ಣಯ್ಯ ಎಲ್ಲಿದ್ದ ಇದ್ದೆ ನೀನು? ತುತ್ತಾಗಿತ್ತು ನಂತ. ಯಾಕಣ್ಣಯ್ಯ, ಏನಾತು? ನಾನು ಆದಿತಂತನು ಮಾಮಕಾಯಿ ಕಿತ್ತಣಕ ಹೋಯ್ರ ತೇಹ ಆದಿತಂತನು ಮಡಕೈ ಎಕ್ಕಡು ಆಡ ಬನ್ನಿತ್ತಡು ನಾನು ಓರಿ ಬಂಬಿಟ್ಟೆ. ತೇಹ ಆದಿತಂತಿನಲ್ಲಿ ಅವಳು ಮಳದಾಗೆ ಅವಡೆ. ಅಯ್ಯೋ ಪಾಪ, ಅಂದೆಲ್ಲ ಮಾಕುದು ಅಣ್ಣಯ್ಯ, ಅವರನ್ನ ಆಗ ಬಿಟ್ಟಿತ ಬನ್ನಿರೋದ ನೀನ. ಅವಳು ಮಳದಾಗೆ ಇತ್ತೊಡೆನ ಯಾರ ಬನ್ನಿಡೋದು? ದಯಾಮನು ಬಂದಿದ್ದು. ದಯಾಮನ ನಮ್ಮನೆ ತಿಡಿಡೋ ದಯಾಮನ. ಅಯ್ಯೋ ಅಣ್ಣಯ್ಯ, ಎಂತ ತೆತ್ತ ಮರು ನೋರು ನೀನು. ದಯಾಮನ್ ತಡಿಯಿಲ್ಲ ಅಣ್ಣಯ್ಯ, ಒಬ್ಬುತ್ತಲೆ. ಹೌದಾ? ಪಾಪ ಆದಿತಂತನು ತೇಹ ನರಿ ಓ ನನ್ನವು. ನಾನ್ ಬಡಲಮ್ಮ ನಂಗೆ ನೀನು ಮರ ತೋತು ನಂತ ತಾತು ಬಾ ಅಣ್ಣಾದ್ರೆ.
ನಿಲ್ಲಿಸ್ರೆ ಕಣ್ಣೀರು, ಕಣ್ಣೀರು ನಿಲ್ಲಿಸಬೇಕು, ಇಲ್ಲ ಅಂತಂದ್ರೆ ತಲೆಗಳ ಮೇಲೆ ಕಲ್ಲುಗಳಾಕ್ಬಿಡ್ತೀನಿ. ಓಹೋ ಬೀಳಾಳ್ ಮುಂಡೆ ರೋಪ್ ಹಾಕ್ತೀಯ ರೋಪು.
ದಯಮಚ್ಚೆ, ನಾನು ಮಳೆಗೆ ಹೋಯಕ್ಕೆ ದಯಮಚ್ಚೆ. ನಗತಿದ್ದಿಲ್ಲ ದಯಮಚ್ಚೆ, ನಾನು ಏನೂ ಮಾಡಿಲ್ಲ ದಯಮಚ್ಚೆ. ನೋಡು, ಮಾಂಸ ನಮ್ಮ ಹತ್ರ ಇಲ್ಲ.
ಹ್ಞೂ ಮೆರಿತೀರ ಮೆರಿತೀರ ಹಂಗೆ ಬಿಟ್ಟು ಕೂದ್ರಿಗೆ ಮೆರ್ತಂಗೆ. ಇವಾಗ ಮೆರೀರಿ ನೋಡೋಣ, ಮೆರೀರಿ ನೋಡೋಣ.
ನಾವೇನು ಮಾಡಿಲ್ಲ ಅಜ್ಜಿ.
ಅವಳು ಅವಳು ಅವಳವಳೆಲ್ಲ ಚಿತ್ರಂಗಿ ಸರಸ್ವತಿ ಮಗಳು. ಅವಳು ನನ್ನ ಕೈಗೆ ಸಿಕ್ಕಬೇಕು, ಅವಳು ತೋಲೇ ತೆಗಿತೀನಿ. ಹ್ಞೂ ಅವಳು ಇನ್ನ ಬಿತ್ರಿ ಅವಳು.
ಕಾಡು ತುದ್ದಿಕ ಓಡಿ ಅತ್ತೇನ ತತ್ತತಿ ಅನ್ನಿನ.
ಯಾವಳ ಅವಳು, ಯಾವಳ ಅವಳು?
ಅವಳು ತುದ್ದಿಕ ಓಡಿ ಅವಳು ಏನನ ಮಾಬುತ್ತಲ್ ನಿಂಕ ಚುಂಬುನೆ ಇಡು ಅಜ್ಜಿ, ಸುಮ್ಮನೆ ಬಾಯಿ ಇಟ್ಕೊಂಡು ಇಡೋಗು ನೀನು.
ಈ ಸತಿ ನಿಮ್ಮಿಬ್ರು ಸಿಕ್ಕಿದ್ದೀರಾ, ಇನ್ನೊಂದ್ಸತಿ ಅವಳು ಸಿಕ್ಕೇ ಸಿಗ್ತಾಳೆ. ಅವಳಿಗೆ ಏನು ಮಾಡ್ತೀನಂತ ನೋಡ್ತಾ ಇರೋ. ಬೋಲೆ ಮಾತಾಡ್ತಾಳೆ ಅವಳು. ಕೈ ಮುರಿತಾಳೆ ಕೈ ನಂಕ. ಇವಾಗ ಮುರಿಲಿ ಕೈಯೇ.
ಅವಳಿಗೆ ಇದೆಲ್ಲ ದೊತ್ತಡ, ನಿಂಗೆ ಕೈ ಕಾಲು ಎರಡು ಮುಡಾಗ್ತಾಳೆ, ನೋಡ್ತಾ ಇರು.
ನನಗ ಕೈ ಕಾಲು ಎರಡು ಮುರಿದಾಗ್ತಾಳ. ಹಾಂ, ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು? ಬೆಳಗ್ಗೆವರೆಗೂ ಇಲ್ಲ ಸಾಯ್ರಿ.